Tumors, ಎಲ್ರಿಗೂ tumor ಅಂದ್ರೆ ಏನು ಭಯ ಸ್ಟಾರ್ಟ್ ಆಗುತ್ತೆ. ಅದು ಕ್ಯಾನ್ಸರಸ್ ಇರ್ಬೋದು ಅಂತ ಟೆಸ್ಟ್ ಮಾಡ್ತೀರಿ, ಏನೇನೋ ರೇಡಿಯೇಷನ್ ಅದು ಇದು ತಗೊಳಕ್ ಹೋಗ್ತೀರಿ. ಗಾಯತ್ರಿ ಮುದ್ರಾಸ್ ಅಂತ ಅಂದ್ರೆ ಅದು ಕ್ಯಾನ್ಸರ್ ಪ್ರಿವೆನ್ಷನ್ ಮುದ್ರಾಸ್ ಅಂತ ಕರೀತಾರೆ. 32 ಮುದ್ರಾಸ್ದು ಕಾಂಬಿನೇಷನ್ ಇರುತ್ತೆ. ಅದನ್ನ ನಿಧಾನವಾಗಿ ಹೇಳ್ಕೊಡ್ತೀನಿ, ಅದನ್ನ ಕಲಿಬಹುದು. ಇಲ್ಲ ಅಂದ್ರೆ ಮುದ್ರಾ ಸಂಜೀವಿನಿ ಅಂತ ಬುಕ್ ಇದೆ, ಅದನ್ನ ನೋಡ್ಕೊಂಡು ಕೂಡ ನೀವು ಕಲ್ತ್ಕೋಬಹುದು. ಈಗ ಸುಮುಖಂ ಅಂದ್ರೆ ಈ ರೀತಿ ಇಟ್ಕೋಬೇಕಲ್ವಾ, ಅವಾಗ ನೀವು ಒಂದು ಗಾಯತ್ರಿ ಮಂತ್ರ ಹೇಳ್ಬೇಕು. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ದೇಹದಲ್ಲಿ ಗಂಟುಗಳು ಜಾಸ್ತಿ ಆಗ್ತಿದೆ, ಇತ್ತೀಚಿನ ದಿನದಲ್ಲಿ ತುಂಬಾನೇ ಜಾಸ್ತಿ ಅಂತ ಹೇಳ್ಬೋದು. ಸೊ Tumors, ಬ್ರೆಸ್ಟ್ tumor ಆಗಿರ್ಬೋದು ಅಥವಾ ಲಿಪೋಮಾ ಥರ ಕೈ ಕಾಲಲ್ಲೆಲ್ಲ tumor ಆಗುವಂಥದ್ದು, ಇನ್ನು ಕೆಲವರಿಗೆ ಕಿಡ್ನಿನಲ್ಲಿ, ಗರ್ಭಕೋಶದಲ್ಲಿ ಈ ಥರ ಬೇಕಾದಷ್ಟು tumor ಆಗಿರುತ್ತೆ. ಸೊ ಎಲ್ರಿಗೂ tumor ಅಂದ್ರೆ ಏನು ಭಯ ಸ್ಟಾರ್ಟ್ ಆಗುತ್ತೆ. ಅದು ಕ್ಯಾನ್ಸರಸ್ ಇರ್ಬೋದು ಅಂತ ಟೆಸ್ಟ್ ಮಾಡ್ತೀರಿ, ಏನೇನೋ ರೇಡಿಯೇಷನ್ ಅದು ಇದು ತಗೊಳಕ್ ಹೋಗ್ತೀರಿ. ಸೊ ಬಿನೈನ್ ಟ್ಯೂಮರಿಗೆ ಇದು ಯಾವುದು ಬೇಕಾಗಿರೋದಿಲ್ಲ. ಸೊ ಅದೊಂದು ಗಂಟು ಅಷ್ಟೇ, ಎಕ್ಸ್ಟ್ರಾ ಗ್ರೋತ್ ಅಷ್ಟೇ. ಸೊ ಅದನ್ನ ರೆಡ್ಯೂಸ್ ಮಾಡ್ಲಿಕ್ಕೆ ಕೂಡ ಇದೇ ತರ ಯೋಗಾಭ್ಯಾಸ, ಪ್ರಾಣಾಯಾಮ, ಮುದ್ರಾ, ಗಿಡಮೂಲಿಕೆಗಳ ಕಷಾಯ ಇದೆಲ್ಲ ಮಾಡಿದ್ರೆ ಅದು ಸಣ್ಣದಾಗ್ತಾ ಹೋಗುತ್ತೆ, ನಿಮ್ಗೆ ನೋವು ಅನ್ನೋದು ಇರೋದಿಲ್ಲ. ಸೊ ಈ ತರ ಮಾಡ್ಕೋಬೇಕು ವಿನಃ ಎಲ್ಲದಕ್ಕೂ ಆಪರೇಷನ್ ಅಂತ ಹೋಗ್ಬಾರ್ದು. ಎಷ್ಟೊಂದು ಆಪರೇಷನ್ ಮಾಡೋಕ್ಕಾಗತ್ತಲ್ವಾ? ಸೊ ನೀವೇ ಯೋಚನೆ ಮಾಡಬೇಕು, ನನ್ಗೆ ಯಾಕೆ ಈ ತರ ಆಗ್ತಿದೆ. ಇನ್ನು ಮುದ್ರಾಗಳಲ್ಲಿ ಗಾಯತ್ರಿ ಮುದ್ರಾಸ್ ಅಂತ ಅಂದ್ರೆ ಅದು ಕ್ಯಾನ್ಸರ್ ಪ್ರಿವೆನ್ಷನ್ ಮುದ್ರಾಸ್ ಅಂತ ಕರೀತಾರೆ. ಸೊ ಅದು 32 ಮುದ್ರಾಸ್ದು ಕಾಂಬಿನೇಷನ್ ಇರುತ್ತೆ, ಅದನ್ನ ನಿಧಾನವಾಗಿ ಹೇಳ್ಕೊಡ್ತೀನಿ, ಅದನ್ನ ಕಲಿಬಹುದು. ಇಲ್ಲ ಅಂದ್ರೆ ಮುದ್ರಾ ಸಂಜೀವಿನಿ ಅಂತ ಬುಕ್ ಇದೆ, ಅದನ್ನ ನೋಡ್ಕೊಂಡು ಕೂಡ ನೀವು ಕಲ್ತ್ಕೋಬಹುದು. ನಿಧಾನಕ್ಕೆ ಸಿಂಪಲ್ ಆಗಿ ಕಲಿತಾ ಬರಬೇಕು. ಒಂದೊಂದು ಮುದ್ರಾ ಹಾಕುವಾಗ ಈಗ ಸುಮುಖಂ ಅಂದ್ರೆ ಈ ರೀತಿ ಇಟ್ಕೋಬೇಕಲ್ವಾ, ಅವಾಗ ನೀವು ಒಂದು ಗಾಯತ್ರಿ ಮಂತ್ರ ಹೇಳ್ಬೇಕು. ಈ ರೀತಿ ಮಾಡ್ಕೊಂಡು ಮಾಡಿ, ಆಗ್ಲೂ ಕೂಡ ನಿಮ್ಗೆ ಒಳ್ಳೇದಾಗ್ತಾ ಹೋಗುತ್ತೆ. ಸೊ ಭಯ ಬೇಡ, ಭಯನ ಕಂಪ್ಲೀಟ್ ಆಗಿ ಬಿಟ್ಬಿಡಿ. ನ್ಯಾಚುರಲ್ ಆಗಿ ನಿಮ್ಮನ್ನ ನೀವು ಅರ್ಥಕೊಂಡು ಸರಿ ಮಾಡ್ಕೊಳ್ತಾ.